ನಮಸ್ಕಾರ ಸ್ನೇಹಿತರೆ, Padmashree life style YouTube ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಅಂಗಾರಕ ಸಂಕಷ್ಟಹರ ಚತುರ್ಥಿಯ ಕೆಲವೊಂದಿಷ್ಟು ಮಾಹಿತಿಯನ್ನು ತಿಳಿಸ್ಕೊಡ್ತಾ ಇದ್ದೀನಿ. ನಾಳೆ ಮಂಗಳವಾರ ಜೂನ್ ಇಪ್ಪತ್ತೈದರಂದು ನಾವು ಅಂಗಾರಕ ಸಂಕಷ್ಟಹರ ಚತುರ್ಥಿಯನ್ನು ಆಚರಣೆ ಮಾಡ್ತಾ ಇದ್ದೇವೆ. ಮಂಗಳವಾರ ಬರುವಂತಹ ಸಂಕಷ್ಟ ಚತುರ್ಥಿಯನ್ನು ನಾವು ಅಂಗಾರಕ ಸಂಕಷ್ಟಹರ ಚತುರ್ಥಿ ಅಂತ ಕರಿತೀವಿ. ಈ ದಿನ ಉಪವಾಸ ಮಾಡಿ ವ್ರತ ಆಚರಣೆ ಮಾಡಿದ್ರೆ ಜೀವನದಲ್ಲಿರುವಂತಹ ಸಾಕಷ್ಟು ಸಮಸ್ಯೆಗಳನ್ನು ನಾವು ಬಗೆಹರಿಸ್ಕೊಳ್ಬೋದು ಅಂತ ಹೇಳಲಾಗುತ್ತೆ. ಹಾಗಾಗಿ ಅಂಗಾರಕ ಸಂಕಷ್ಟಹರ ಚತುರ್ಥಿಯನ್ನು ಪ್ರತಿಯೊಬ್ಬರು ಆಚರಣೆ ಮಾಡಬಹುದು. ಇದು ಮಂಗಳವಾರ ಬರುವುದರಿಂದ ತುಂಬಾ ಶುಭಕರ ಅಂತ ಹೇಳಲಾಗುತ್ತೆ. ಹಾಗಾಗಿ ಮಂಗಳವಾರ ಬರುವಂತಹ ಅಂಗಾರಕ ಸಂಕಷ್ಟಹರ ಚತುರ್ಥಿಯನ್ನು ನಾವು ಮಾಡಿದ್ರೆ ವರ್ಷವಿಡೀ ಬರುವಂತಹ ಹನ್ನೆರಡು ಅಥವಾ ಹದಿಮೂರು ಸಂಕಷ್ಟಹರ ಚತುರ್ಥಿಯನ್ನು ಮಾಡಿದಷ್ಟು ಪುಣ್ಯದ ಫಲ ನಮಗೆ ಸಿಗುತ್ತೆ. ಸೊ ಹೀಗಾಗಿ ಸಾಧ್ಯವಾದರೆ ಪ್ರತಿಯೊಬ್ಬರು ಈ ಒಂದು ಸಂಕಷ್ಟಹರ ಚತುರ್ಥಿಯನ್ನು ಆಚರಣೆ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಅಂಗಾರಕ ಅಂತ ಅಂದರೆ ಮಂಗಳಕರ ಅಂತ ಅರ್ಥ. ಈ sankashti ಆಚರಣೆ ಮಾಡೋದ್ರಿಂದ ಜೀವನದಲ್ಲಿ ಯಾವುದೇ ಸಮಸ್ಯೆಗಳು ಬರುವುದಿಲ್ಲ ಹಾಗೂ ಇರುವಂತಹ ಅಥವಾ ಬಂದಂತಹ ಸಂಕಷ್ಟಗಳು ಸಮಸ್ಯೆಗಳು ದೂರ ಆಗುತ್ತೆ ಅಂತ ಹೇಳಲಾಗುತ್ತೆ. ಇನ್ನು ಎಂತಹದ್ದೇ ಸಂಕಲ್ಪ ಇದ್ದರೂ ಈಡೇರುತ್ತೆ ಈ ಒಂದು ಅಂಗಾರಕ ಸಂಕಷ್ಟಹರ ಚತುರ್ಥಿಯನ್ನು ವಿಧಿವತ್ತಾಗಿ ಆಚರಣೆ ಮಾಡಿದ್ರೆ. ಸೊ ಹಾಗಾಗಿ ನಾವು ತುಂಬಾ ಶ್ರದ್ಧೆ ಭಕ್ತಿಯಿಂದ ಗಣೇಶನನ್ನು ಪೂಜೆ ಮಾಡಬೇಕು. ಪ್ರತಿಯೊಂದು ಒಂದು ಕಾರ್ಯವನ್ನು ಮಾಡಬೇಕಾದ್ರೆ ಗಣೇಶನ ಪೂಜೆಯನ್ನು ಮಾಡ್ತಾರೆ. ಯಾಕೆ ಅಂತ ಅಂದರೆ ಆ ಕಾರ್ಯಕ್ಕೆ ಕೆಲಸಕ್ಕೆ ಬರ್ತಕ್ಕಂತಹ ಅಡ್ಡಿ ಆತಂಕಗಳನ್ನು ವಿಘ್ನಗಳ ದೂರ ಮಾಡುವಂತ ಕೇಳಿಕೊಂಡು ಗಣೇಶನನ್ನೇ ಪ್ರಥಮವಾಗಿ ಪೂಜೆಯನ್ನು ಮಾಡ್ತಾರೆ. ಪ್ರತಿಯೊಂದು ಪೂಜೆ ಮಾಡ್ಬೋದು ಅಂಥ ಸಮಯದಲ್ಲೂ ಕೂಡ ನಾವು ಗಣೇಶನನ್ನೇ ಮೊದಲು ಪ್ರಾಶಸ್ತ್ಯ ಕೊಡ್ತೀವಿ. ಹೀಗಾಗಿ ಅಂಥದ್ರಲ್ಲೂ ಅಂಗಾರಕ ಸಂಕಷ್ಟಹರ ಚತುರ್ಥಿಯನ್ನು ಮಾಡೋದ್ರಿಂದ ನಮ್ಮ ಜೀವನದಲ್ಲಿ ಅಥವಾ ಕೆಲಸ ಕಾರ್ಯಗಳಲ್ಲಿ ಬರುವಂತಹ ಎಲ್ಲ ಅಡೆತಡೆಗಳನ್ನು ನಾವು ದೂರ ಮಾಡಿಕೊಳ್ಬಹುದು. ಹೀಗಾಗಿ ಅಂಗಾರಕ ಸಂಕಷ್ಟಹರ ಚತುರ್ಥಿಯ ದಿನ ನಾವು ಉಪವಾಸ ಮಾಡೋದ್ರಿಂದ ಇಡೀ ವರ್ಷದಲ್ಲಿ ಬರುವ ಸಂಕಷ್ಟಹರ ಚತುರ್ಥಿ ಆಚರಣೆ ಮಾಡುವುದಕ್ಕೆ ಸಮ ಅಂತ ಹೇಳಲಾಗುತ್ತೆ. ಇನ್ನು ಪೂಜಾ ವಿಧಾನ ನೋಡ್ಬೋದಾದರೆ ಈ ದಿನ ನಾವು ಕೆಂಪು ಬಟ್ಟೆಯ ಮೇಲೆ ಗಣೇಶನ ವಿಗ್ರಹ ಅಥವಾ ಫೋಟೋವನ್ನು ಪ್ರತಿಷ್ಠಾಪನೆ ಮಾಡಬೇಕು. ಬೆಳ್ಳಿದಾಗಲಿ ಅಥವಾ ನಿಮ್ಮ ಮನೆಯಲ್ಲಿ ಇರುವಂತಹ ಹಿತ್ತಾಳೆ ಗಣೇಶನನ್ನಾಗಲಿ ನೀವು ಇಲ್ಲಿ ಪ್ರತಿಷ್ಠಾಪನೆ ಮಾಡಬಹುದು. ನಂತರ ಗಣೇಶನಿಗೆ ಹೂವುಗಳನ್ನು ಅರ್ಪಣೆ ಮಾಡಬೇಕು. ಮಲ್ಲಿಗೆ ಹೂವಿನ ಅರ್ಪಣೆ ಮಾಡುವುದು ತುಂಬಾ ಶ್ರೇಷ್ಠ. ಏಕೆಂದರೆ ಯಾವುದೇ ಒಂದು ದೇವಾನುದೇವತೆಗಳಿಗಾಗಲಿ ಸುವಾಸನೆ ಬರುವಂತಹ ಹೂವುಗಳನ್ನು ನಾವು ಅರ್ಪಣೆ ಮಾಡಿದ್ರೆ ಅವರ ಆಶೀರ್ವಾದ ಅನುಗ್ರಹ ಶೀಘ್ರದಲ್ಲೇ ಪ್ರಾಪ್ತಿಯಾಗುತ್ತೆ. ಹೀಗಾಗಿ ಗಣೇಶನಿಗೆ ಅದರಲ್ಲೂ ಕೆಂಪು ಹೂವು ಅಂದರೆ ತುಂಬಾ ಇಷ್ಟ. ಗುಲಾಬಿ ಹೂವುಗಳನ್ನು ನೀವು ಕೂಡ ಸಮರ್ಪಣೆ ಮಾಡಬಹುದು ಅಥವಾ ದಾಸವಾಳ ಹೂವುಗಳನ್ನು ಕೂಡ ಸಮರ್ಪಣೆ ಮಾಡಬಹುದು. ಹೀಗೆ ಎಷ್ಟು ತರಹದ ಹೂಗಳು ಸಿಕ್ಕರೂ ಅವತ್ತಿನ ದಿನ ಗಣೇಶನಿಗೆ ಅರ್ಪಣೆ ಮಾಡಬಹುದು.
ಅನಂತರ ಗರಿಕೆ ಅರ್ಪಣೆಯನ್ನು ಮಾಡಬೇಕು. ನೈವೇದ್ಯಕ್ಕೆ ಲಡ್ಡು ಅಥವಾ ಮೋದಕ ಇದ್ದರೆ ಬಹಳನೇ ಶ್ರೇಷ್ಠ. ಈ ವಸ್ತುಗಳು ಗಣೇಶನಿಗೆ ತುಂಬಾ ಇಷ್ಟ. ಅದರಲ್ಲೂ ಇಪ್ಪತ್ತೊಂದು, ನಲವತ್ತೆಂಟು ಈ ರೀತಿಯಾಗಿ ಗರಿಕೆಗಳನ್ನು ಇಡಬೇಕಾಗುತ್ತೆ. ಅದಷ್ಟೇ ಅಲ್ಲದೆ ಒಂದು ನೂರ ಎಂಟು ಬಾರಿ ಓಂ ಗಂ ಗಣಪತಯೇ ನಮಃ ಅಂತ ಗರಿಕೆಯನ್ನು ಗಣ ಗಣಪತಿಗೆ ಸ್ಪ ನಾವು ಸಮರ್ಪಣೆ ಮಾಡ್ಬೋದು. ಇದರಿಂದ ಕೂಡ ತುಂಬಾ ಒಳ್ಳೆಯದು. ಹಾಗೆ ತುಪ್ಪದ ದೀಪವನ್ನು ಹಚ್ಚಿ ಗಣೇಶ ಸ್ತುತಿ ಪಠನೆ ಮಾಡಬೇಕಾಗತ್ತೆ. ಇದು ಕೂಡ ನಮಗೆ ತುಂಬ ಒಳ್ಳೆಯ ಅನುಗ್ರಹವನ್ನು ತಂದುಕೊಡುತ್ತೆ. ನಂತರ ಆರತಿಯನ್ನು ಮಾಡಬೇಕು. ಅಲ್ಲದೆ ಈ ದಿನ ಪೂರ್ತಿ ಉಪವಾಸ ಇದ್ದು ರಾತ್ರಿ ಚಂದ್ರ ದರ್ಶನ ಮಾಡಿ ನಂತರ ಆಹಾರವನ್ನು ನಾವು ಸೇವನೆ ಮಾಡಬೇಕಾಗತ್ತೆ. ಚಂದ್ರೋದಯದ ನಂತರವೇ ಗಣೇಶನನ್ನು ಮತ್ತು ಚಂದ್ರದೇವರನ್ನು ಪೂಜಿಸಿ ನಾವು ಉಪವಾಸವನ್ನು ಮುರಿಬಹುದು. ಅಷ್ಟೇ ಅಲ್ಲದೆ ಇನ್ನು ವಿಶೇಷ ನಿಯಮಗಳು ಏನಂತ ಅಂದರೆ, ಈ ದಿನ ಚಂದ್ರ ಹಾಗೂ ಗಣೇಶನ ಆರಾಧನೆ ಮಾಡೋದು ತುಂಬಾ ಮುಖ್ಯ. ಆನಂತರ ಸಂಕಷ್ಟಹರ ಚತುರ್ಥಿ ದಿನ ಚಂದ್ರನ ದರ್ಶನ ಆಗದಿದ್ದರೆ ಆ ಸಂಕಷ್ಟಹರ ಚತುರ್ಥಿ ಮಾಡಿದ ಒಂದು ಪುಣ್ಯ ನಮಗೆ ಲಭಿಸೋದಿಲ್ಲ, ಅದು ಅಪೂರ್ಣ ಅನ್ನಲಾಗುತ್ತೆ. ಇನ್ನು ಮಂಗಳವಾರ ಅಂದರೆ ಅಂಗಾರಕ sankashtiಯ ದಿನ ಗಣೇಶನ ವ್ರತಾಚರಣೆ ಹಾಗೂ ಉಪವಾಸ ಮಾಡೋದು ತುಂಬಾ ಶ್ರೇಯಸ್ಕರ. ಶ್ರದ್ಧೆ ಭಕ್ತಿಗಳಿಂದ ನಾವು ಉಪವಾಸವನ್ನು ಮಾಡಬಹುದು. ಇದರಲ್ಲಿ ನಾವು ಹಣ್ಣು, ಹಾಲು ಅಥವಾ ಸಾಬುದಾನ ಕಿಚಡಿ ಇತ್ಯಾದಿಗಳನ್ನು ನಾವು ತೆಗೆದುಕೊಳ್ಬಹುದು. ಆದರೆ ಸಾತ್ವಿಕ ಆಹಾರಗಳನ್ನು ಮಾತ್ರ ಸೇವನೆ ಮಾಡಬೇಕು. ಆನಂತರ ಕೆಂಪು ಬಣ್ಣದ ಬಟ್ಟೆಯನ್ನು ಧರಿಸಿದ್ರೆ ಮಂಗಳನ ಸ್ಥಾನ ಬಲಪಡಿಸುತ್ತೆ ಅಂತ ಹೇಳಲಾಗುತ್ತೆ. ಹೀಗಾಗಿ ಸಾಧ್ಯ ಆದರೆ ಕೆಂಪು ಬಣ್ಣದ ಬಟ್ಟೆ, ಸೀರೆಯನ್ನು ಧರಿಸಿ ಗಣೇಶನ ಪೂಜೆಯನ್ನು ಮಾಡಬಹುದು. ಅದಷ್ಟೇ ಅಲ್ಲದೆ ಬೆಳಿಗ್ಗೆಯಿಂದ ಸಾಯಂಕಾಲದವರೆಗೂ ಕೂಡ ನೀವು ಈ ಕೆಂಪು ಬಟ್ಟೆಗಳನ್ನು ಧರಿಸಬಹುದು. ಇನ್ನು ನಾವು ಸಾಯಂಕಾಲ ಪೂಜೆಯನ್ನು ಮಾಡಿದ ನಂತರ ಅಂದರೆ ನಾವು ಪೂಜೆಗೆಲ್ಲ ರೆಡಿ ಮಾಡಿ ಮೊದಲು ಇಟ್ಕೊಳ್ಬೇಕು ಚಂದ್ರೋದಯಕ್ಕಿಂತ ಮುಂಚೆನೆ. ಆಗ ನಾವು ಆ ಚಂದ್ರೋದಯದ ಮೊದಲು ಗಣಪತಿಯ ಒಂದು ಅಥರ್ವ ಶೇಷವನ್ನು ಓದಬೇಕಾಗತ್ತೆ. ಇದು ತುಂಬಾ ಲಾಯ ಲಾಭದಾಯಕ ಆಗಿದೆ. ಈ ಒಂದು ಸ್ತೋತ್ರವನ್ನು ನಾವು ಪಠನೆ ಮಾಡೋದ್ರಿಂದ ಅಥವಾ ಈ ಒಂದು ಸ್ತುತಿಯನ್ನು ಪಠನೆ ಮಾಡೋದ್ರಿಂದ ನಮ್ಮ ಸಂಕಲ್ಪಗಳು ಆದಷ್ಟು ಶೀಘ್ರವಾಗಿ ಈಡೇರುತ್ತೆ ಅಂತ ಹೇಳಲಾಗುತ್ತೆ. ಆದಷ್ಟು ಮನಸ್ಸಿನಲ್ಲಿ ಸಂಕಲ್ಪ ಮಾಡಿಕೊಂಡು ನಮ್ಮ ಕಾರ್ಯ ಸಿದ್ಧಿಯಾಗಲಿ ಅಂತ ಕೇಳಿಕೊಂಡು ಈ ಒಂದು ವ್ರತಾಚರಣೆಯನ್ನು ನೀವು ಶುರು ಮಾಡಬೇಕಾಗತ್ತೆ. ತಲೆ ಸ್ನಾನ ಮಾಡೋದನ್ನು ತಪ್ಪಿಸಬೇಡಿ. ಇನ್ನು ದೀಪಾರಾಧನೆ ವಿಷಯಕ್ಕೆ ಬಂದರೆ ಗಣೇಶನಿಗೆ ಕಬ್ಬು ಅಂದರೆ ತುಂಬಾ ಇಷ್ಟ. ಹಾಗಾಗಿ ಕಬ್ಬಿನಿಂದ ಮಾಡಿದಂತಹ ಒಂದು ಬೆಲ್ಲವನ್ನು ಅಂದರೆ ಬೆಲ್ಲದ ಒಂದು ಆರತಿಯನ್ನು ನಾವು ಗಣೇಶನಿಗೆ ಮಾಡ್ ಮಾಡಬೇಕಾಗತ್ತೆ. ಇದರಿಂದ ಕೂಡ ತುಂಬಾ ಒಳ್ಳೆಯ ವಿಶೇಷ ಫಲಗಳನ್ನು ನಾವು ಪಡ್ಕೊಳ್ಬೋದು. ಹೀಗಾಗಿ ಗಣೇಶನಿಗೆ ಬೆಲ್ಲದಿಂದ ಮಾಡಿರುವಂತಹ ಅಚ್ಚಿನಲ್ಲಿ ತುಪ್ಪವನ್ನು ಹಾಕಿ ದೀಪವನ್ನು ಹಚ್ಚಿದ್ರೆ ತುಂಬಾ ಶ್ರೇಷ್ಠ.
ಎಲ್ಲರೂ ಪ್ರತಿಯೊಬ್ಬರು ಸಾಧ್ಯವಾದರೆ ಈ ಒಂದು ಬೆಲ್ಲದ ದೀಪಾರಾಧನೆಯನ್ನು ಸಹ ಮಾಡಬಹುದು. ಇನ್ನು ನೈವೇದ್ಯದ ವಿಷಯಕ್ಕೆ ಬಂದರೆ ಗಣೇಶನಿಗೆ ಅಂಗಾರಕ ಸಂಕಷ್ಟಹರ ಚತುರ್ಥಿ ದಿನ ನಾವು ಮೋದಕವನ್ನು ನೈವೇದ್ಯವನ್ನಾಗಿ ಇಡಬೇಕು ಅಥವಾ ಬೂಂದಿ ಲಾಡುಗಳನ್ನು ಸಹ ನೈವೇದ್ಯವಾಗಿ ಇಡಬಹುದು. ಇನ್ನೂ ಒಂದು ಮುಖ್ಯವಾದ ಮಾಹಿತಿ ಏನೆಂದರೆ, ಒಂದು ನೂರ ಎಂಟು ಗರಿಕೆಗಳನ್ನು ತೆಗೆದುಕೊಂಡು ನಾವು ಗಣೇಶನ ಪಾದಕ್ಕೆ ಅರ್ಪಣೆ ಮಾಡಬೇಕು. ಈ ಪಾದಕ್ಕೆ ಅರ್ಪಣೆ ಮಾಡಿದಾಗ ನಾವು ಓಂ ಗಂ ಗಣಪತಯೇ ನಮಃ ಅಂತ ಒಂದು ಮಂತ್ರ ಪಠಣೆಯನ್ನು ಮಾಡ್ತಾ ಇರಬೇಕು. ಮತ್ತು ಸಾಧ್ಯವಾದಷ್ಟು ಗಣೇಶನ ಸ್ತೋತ್ರಗಳನ್ನು ಅವತ್ತಿನ ದಿನ ನಾವು ಹೇಳ್ಕೊಳ್ಬೇಕಾಗತ್ತೆ. ಅಷ್ಟೇ ಅಲ್ಲದೆ ಈ ಒಂದು ಓಂ ಗಂ ಗಣಪತಯೇ ನಮಃ ಅನ್ನೋ ಒಂದು ಸ್ತೋತ್ರ ಗಣೇಶನಿಗೆ ತುಂಬಾ ಇಷ್ಟ. ಹಾಗಾಗಿ ನೀವು ಬೆಳಿಗ್ಗೆಯಿಂದ ಸಾಯಂಕಾಲದವರೆಗೂ ಇದನ್ನು ಮನಸ್ಸಿನಲ್ಲಿಯೇ ಈ ಒಂದು ಮಂತ್ರವನ್ನು ಹೇಳ್ಕೊಂಡ್ರೆ ತುಂಬಾ ಒಳ್ಳೆಯದು. ಅದಷ್ಟೇ ಅಲ್ಲದೆ ನಿಮಗೆ ಸಾಧ್ಯವಾದರೆ ಸಾಯಂಕಾಲ ಅಥವಾ ಪೂಜೆ ಎಲ್ಲ ಮುಗಿದ ಮೇಲೆ ಒಂದು ನೂರ ಎಂಟು ಬಾರಿ ಕೂಡ ಜಪವನ್ನು ಮಾಡಬಹುದು. ಸ್ನೇಹಿತರೆ, ಈ ರೀತಿಯಾಗಿ ಗಣೇಶನ ಒಂದು ಸಂಕಷ್ಟಹರ ಚತುರ್ಥಿಯನ್ನು ಆಚರಣೆ ಮಾಡಿದ್ರೆ, ಅದಷ್ಟೇ ಅಲ್ಲದೆ ಇದು ಅಂಗಾರಕ ಸಂಕಷ್ಟಹರ ಚತುರ್ಥಿ, ಇದಕ್ಕೆ ತುಂಬಾ ಪ್ರಾಮುಖ್ಯತೆ ವಿಶೇಷತೆಯನ್ನು ನಾವು ನೀಡ್ತೇವೆ. ಹೀಗಾಗಿ ಒಂದು ಬೆಲ್ಲದ ದೀಪಾರಾಧನೆಯನ್ನು ಮಾಡಿ ಚಂದ್ರೋದಯದ ನಂತರ ಗಣೇಶನು ಮತ್ತು ಚಂದ್ರನ ಒಂದು ಪೂಜೆಯನ್ನು ಮಾಡಿ ಸಂಕಷ್ಟಹರ ಚತುರ್ಥಿಯ ಒಂದು ಉಪವಾಸ ವ್ರತವನ್ನು ನೀವು ಮುರಿಬೇಕು. ಇದರಿಂದ ತುಂಬಾ ಒಳ್ಳೆಯದು, ನಮ್ಮ ಜೀವನದಲ್ಲಿ ಬರ್ತಕ್ಕಂಥ ಸಮಸ್ಯೆಗಳು ಕೂಡ ದೂರ ಆಗುತ್ತೆ. ಹಾಗೆಯೇ ನಮ್ಮ ಕಾರ್ಯಸಿದ್ಧಿಗಾಗುವಂತಹ ವಿಘ್ನಗಳು ಸಹ ದೂರ ಆಗುತ್ತೆ. ಸೊ we ಈ ವಿಡಿಯೋ ಒಂದು ಪ್ರತಿಯೊಬ್ಬರಿಗೂ ಹೆಲ್ಪ್ ಆಗಿದೆ ಅಂದ್ಕೊಳ್ತೀನಿ. ವಿಡಿಯೋ ಏನಾದರೂ ಹೆಲ್ಪ್ ಆಗಿದ್ದರೆ ವಿಡಿಯೋನ ಲೈಕ್ ಮಾಡಿ. ಇನ್ನೂ ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಇರುವಂತಹ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ಇನ್ನು ಮುಂದಿನ ವಿಡಿಯೋದಲ್ಲಿ ಒಂದು ಅನುಷ್ಠಾನವನ್ನು ತಿಳಿಸ್ಕೊಡ್ತೀನಿ. ಈ ಅನುಷ್ಠಾನ ಯಾರಿಗಪ್ಪ ಅಂದರೆ, ಯಾರು ಮದುವೆ ವಿಳಂಬ ಆಗ್ತಾ ಇದೆಯೋ ಅಥವಾ ಅವರ ಮದುವೆ ಕಾರ್ಯಗಳು ಮುಂದೆ ಹೋಗ್ತಾ ಇದೆಯೋ ಅಥವಾ ವಿವಾಹ ಕಂಕಣ ಭಾಗ್ಯ ಕೂಡಿ ಬರ್ತಾ ಇಲ್ವೋ ಅಂಥವರು ಒಂದು ಮೂರು ಮಂಗಳವಾರ ಈ ಅಂಗಾರಕ ಸಂಕಷ್ಟಹರ ಚತುರ್ಥಿ ದಿನದಂದು ಒಂದು ಅನುಷ್ಠಾನವನ್ನು ಮಾಡಬೇಕಾಗತ್ತೆ. ಅದನ್ನು ಕೂಡ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸಾಧ್ಯ ಆದರೆ ಮೋದಕವನ್ನು ಸಹ ಹೇಗೆ ಮಾಡ್ಬೋದು ಈಸಿಯಾಗಿ ಅಂತ ತಿಳಿಸ್ಕೊಡ್ತೀನಿ. ಸೊ ಅಲ್ಲಿವರೆಗೂ ಚಾನಲನ್ನು ನೋಡ್ತಾ ಇರಿ ಸ್ನೇಹಿತರೆ. ಹೋಗಿ ಬರ್ತೀನಿ, ಒಳ್ಳೆ ವಿಡಿಯೋ ಮೂಲಕ ಮತ್ತೆ ಸಿಗ್ತೀನಿ. Bye, thanks for watching.